Hi, hello students, welcome back to Kunabi Brothers Educational channel. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಮೊರಾರ್ಜಿ ಹಾಗೂ ಇನ್ನಿತರೆ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಒಂದು ಇಂಗ್ಲೀಷ್ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ನೋಡಿ. The suffix ness suits with option A strong, B beautiful, C kind, D early ಅಂತ ಇದೆ. ಏನಾಗುತ್ತೆ ಇದಕ್ಕೆ ಉತ್ತರ? ಆಪ್ಷನ್ ಸಿ ಕೈಂಡ್ ಆಗುತ್ತೆ. ಕೈಂಡ್, ಕೈಂಡ್ನೆಸ್ ಅಂದರೆ ಒಂದು ಶಬ್ದದ ಕೊನೆಯಲ್ಲಿ ಸೇರಿಸುವಂಥದ್ದಕ್ಕೆ ನಾವೇಂತೀವಿ? ಸಫಿಕ್ಸ್ ಅಂತ ಹೇಳ್ತೀವಿ. ಒಂದು ಶಬ್ದದ ಫಸ್ಟಿಗೆ ನಾವೇನಾದ್ರು ವರ್ಡ್ ಬಂತಂದರೆ ಹಾನರ್, ಡಿಸ್ಹಾನರ್. ಇದಕ್ಕೇನಾಗುತ್ತೆ? ಹಾನರ್ ಇದು ರೂಟ್ ವರ್ಡ್ ಅಂತ ತಿಳ್ಕೊಡ್ರಿ. ಡಿಸ್ ಹಾನರ್, ಡಿಸ್ ಅನ್ನೋದೇನಾಗಿರ್ತದೆ ಅಲ್ಲಿ? ಪ್ರಿಫಿಕ್ಸ್ ಆಗಿರ್ತದೆ. ಇನ್ನು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನಮ್ಮ ಚಾನಲ್ನಲ್ಲಿ ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಕ್ಲಾಸ್ ಇದೆ, ಆ ಕ್ಲಾಸನ್ನು ನೋಡಿ, ಓಕೆನಾ? Okay, then second question, write in one word ಅಂದರೆ ಒಂದೇ ಪದದಲ್ಲಿ ಹೇಳಬೇಕು ಅಥವಾ ಒಂದು ವಾಕ್ಯದಲ್ಲಿ ಅಥವಾ ಒಂದು ಶಬ್ದದಲ್ಲಿ ಹೇಳಬೇಕು. A small area of still water ಅಂದರೆ ಒಂದು ಕಡೆ ನೀರು ನಿಂತಂಥ ಸ್ಥಳಕ್ಕೆ ಏನಂತಾರೆ? Option A river, B waterfall, C ocean, D pool. ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಡಿ ಫೂಲ್ ಆಗುತ್ತೆ. Then ಮೂರನೇ ಕ್ವಶನ್ ನೋಡಿ. The opposite word of proud is. Proud ಇದರ ವಿರುದ್ಧಾರ್ಥಕ ಪದ ಯಾವುದು? Option A humble, B love, C innocent, D respect ಅಂತ ಇದೆ. ಸರಿಯಾದ ಉತ್ತರ ಪ್ರೌಡ್ ಏನಾಗುತ್ತೆ? Humble. Option A right answer. Okay, then next question ನೋಡಿ. Identify the word that does not belong to the group. Doctor, patient, teacher, engineer ಅಂತ ಇದೆ. ಡಾಕ್ಟರ್, ಟೀಚರ್, ಪೇಷಂಟ್, ಎಂಜಿನಿಯರ್ ಅಂತ ಇದೆ. Option A doctor, B teacher, C engineer, D patient ಅಂತ ಇದೆ. ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಡಿ ಪೇಷಂಟ್ ಸರಿಯಾದ ಉತ್ತರ, option D. Then next question ನೋಡಿ. ಹಾರ್ಸ್ ನೇ ಕೌ ಡ್ಯಾಶ್ ಅಂದರೆ ಆ್ಯನಿಮಲ್ ಸೌಂಡ್ಸ್ ಮೇಲೆ ಕೇಳಿದ್ದಾರೆ ಕ್ವಶನು. ಇದಂತೂ definitely fix question animal sounds ಬಗ್ಗೆ. ಹಾಗಾಗಿ ತಾವೇನು ಮಾಡಿರಿ, ಅದನ್ನು ಪರ್ಫೆಕ್ಟ್ ಮಾಡಿ ಬೈಪಾಟ್ ಮಾಡಿ ಇಟ್ಕೊಡ್ರಿ. ಯಾಕಂದರೆ ಇದ್ರ ಬಗ್ಗೆ ಸಹ ಒಂದು ಕ್ಲಾಸನ್ನು ನಾನು ಮಾಡಿದ್ದೀನಿ, ಆ ಕ್ಲಾಸನ್ನು ಒಮ್ಮೆ ನೋಡಿ. Horse neigh cow dash. Option A moos, B bleats, C barks, D quacks. ಸರಿಯಾದ ಉತ್ತರ ಏನಾಗುತ್ತೆ? Option A moos. Then next question ನೋಡಿ, ಆರನೇ ಕ್ವಶನ್ ನೋಡಿ. Jack is dash honest boy. The appropriate word to be filled in the blank is option A an, B a, C to, D the ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ. ಆರ್ಟಿಕಲ್ಸ್ಗಳು ಗೊತ್ತಿದ್ದೇವಲ್ಲ, honest man, option A right answer. Then next question ನೋಡಿ.
Question number 7. Question number 7 ನೋಡಿ ಈಗ. What will you say ಅಂತ ಇದೆ. What will you say ಅಂತ ಇದೆ. When something wins a game, what will you say when someone wins a game? ಅಂದರೆ ಒಬ್ಬ ಯಾರೊಬ್ಬರು ಒಂದು ಕ್ರೀಡೆಯಲ್ಲಿ ಅಥವಾ ಒಂದು ಆಟದಲ್ಲಿ ಗೆದ್ದಿದ್ದಾರೆ, ಆವಾಗ ನೀವು ಏನು ಹೇಳ್ತೀರಿ? Option A, good morning. B, anything is fine. C, congratulation, well done. D, better luck next time. ಅವನು ಗೆದ್ದಿದ್ದಾನೆ, ಅವಾಗೇನು ಹೇಳ್ತೀವಿ ನಾವು? Option C, congratulations, well done ಅಂತಂತೇಳಿ ಅವನಿಗೆ ಅಪ್ರಿಷಿಯೇಟ್ ಮಾಡ್ತೀವಿ. Then next question ನೋಡಿ. The silent letter in listen is. ಇದರೊಳಗೆ ಲಿಸನ್ ಇದ್ರೊಳಗೆ ಸೈಲೆಂಟ್ ಲೆಟರ್ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A S, B T, C N, D I ಅಂತ ಇದೆ. ಈಗ ಸರಿಯಾದ ಉತ್ತರ ಆಪ್ಷನ್ ಬಿ ಟಿ ಆಗುತ್ತೆ. ನಾವು ಲಿಸ್ಟನ್ ಅಂತ ಓದಲ್ಲ, ಲಿಸನ್ ಅಂತ ಓದ್ತೀವಿ, ಯಾಕಂದರೆ ಟಿಯನ್ನು ಪ್ರೊನೌನ್ಸಿಯೇಷನ್ ಮಾಡೋದಿಲ್ಲ. So option B right answer. Okay, then next question ನೋಡಿ. A picture speaks, the figure of speech in the sentence is. Option A simile, B personification, C metaphor, D irony ಅಂತ ಇದೆ. ಅಂದರೆ ಒಂದು ಆ ಪಿಕ್ಚರ್ ಸ್ಪೀಕ್ಸ್, ಒಂದು ಚಿತ್ರ ಮಾತಾಡ್ತಾ ಇದೆ, ಇದು ಯಾವುದಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ option B personification. Option B right answer. ಇದ್ರ ಬಗ್ಗೆನೂ ಸಹ ಕ್ಲಾಸನ್ನು ಮಾಡಿದ್ದೀವಿ, ನೋಡಿ ಒಮ್ಮೆ. Then next question, choose the questions from the given option to get the underlined words as answer. I was born in the month of March. Option ಇದನ್ನು ಕ್ವಶನ್ ಟೈಪಲ್ಲಿ ಮಾಡಬೇಕು. I was born in the month of March ಅಂತ ಇದೆ. ಇದಕ್ಕೆ ನಾವು ಕ್ವಶನಲ್ಲಿ ಕೇಳಬೇಕು. ಅದನ್ನ ಯಾವ ಥರ ಕ್ವಶನ್ ಮಾಡಬೇಕು? Which day you are born? Option B, how are you born? C, when are you born? D, why are you born ಅಂತ ಇದೆ. ಸರಿ ಉತ್ತರ option C, when are you born ಅಂದರೆ ನೀನು ಯಾವಾಗ ಜನಿಸಿದೆ, ವೆನ್ ಅಂದರೆ ಯಾವಾಗ ಅಂತೇಳಿ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. Then next question ನೋಡಿ. The wrongly spelt word is. ಇದರೊಳಗೆ ಮಿಸ್ ಆಗಿ ಅಥವಾ ರಾಂಗ್ ಇರುವಂಥ ಸ್ಪೆಲ್ಲಿಂಗ್ ಯಾವುದು? Bull rocks, B vehicle, C children, D machine ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ, ಇದು ರಾಂಗ್ ಸ್ಪೆಲ್ಲಿಂಗ್ ಆಗಿದೆ. ನೆಕ್ಸ್ಟ್ ನೋಡಿ. Pass the ball please dash is a Is or an ಅಂತ ಇದೆ. ಇದು ಯಾವ ಸೆಂಟೆನ್ಸ್ ಆಗುತ್ತೆ? Option A imperative sentence, B assertive sentence, C exclamatory sentence, D interrogative sentence ಅಂತ ಇದೆ. ಏನಾಗುತ್ತೆ? ಆಪ್ಷನ್ ಎ ಆಗುತ್ತೆ, ಇಂಪರೇಟಿವ್ ಸೆಂಟೆನ್ಸ್. ಇದನ್ನು ಸಹ ಕೇಳ್ತಾರೆ ಗ್ರಾಮರ್ ಸೆಕ್ಷನ್ನಲ್ಲಿ. ಸೊ ಇದನ್ನು ಸಹ ನೋಡಿಕೊಡ್ರಿ. Then 13ನೇ ಕ್ವಶನ್ ನೋಡಿ, ಕಂಪ್ಲೀಟ್ the proverb ಅಂತ ಇದೆ. ಅಂದರೆ ಗಾದೆ ಮಾತನ್ನು ಪೂರ್ಣಗೊಳಿಸಬೇಕು. Where there is a will there is a dash. Option A tool, B aim, C point, D way ಅಂತ ಇದೆ. Where there is will there is a way ಅಂದರೆ ಮನಸ್ಸಿದ್ದಲ್ಲಿ ಮಾರ್ಗವಿದೆ. Option D right answer. Then next question number 14, the full form of ID ಅಂತ ಇದೆ. Option A I do, B I would, C I does, D I did ಅಂತ ಇದೆ. ಹೌದಾ? ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಬಿ ಯಾವುದು? I would ಅಂತ ಆಗುತ್ತೆ. I ವುಡ್ಡನ್ನು ಶಾರ್ಟ್ ಫಾರ್ಮಲ್ಲಿ ಈ ಥರ ಬರೀತಾರೆ ನೋಡ್ರಿ, ಇಲ್ಲಿದೆ ಜಸ್ಟ್ ನೋಡಿ ಇಲ್ಲಿ. ಹೌದಾ? ಈ ಥರ ಬರೀತಾರೆ. ಓಕೆ, then next question ನೋಡಿ, ಕ್ವಶನ್ ನಂಬರ್ 15 ನೋಡಿ. The other degree of beautiful is option A beautifully, B beauty, C most beautiful, D beauty ಅಂತ ಇದೆ. ಸರಿಯಾದ ಉತ್ತರ option C most beautiful. Okay, ಈ